ನಾಲ್ಕು ವರ್ಷ ಬಂದ್ ಆಗಿದ್ದ ಸರ್ಕಾರಿ ಎಪಿಎಂಸಿಗೆ ಬಂತು ಜೀವ ಕಳೆ. ಉತ್ತರ ಕರ್ನಾಟಕದಲ್ಲೇ ಅತಿ ದೊಡ್ಡ ಮಾರುಕಟ್ಟೆಗೆ ಅಡ್ಡಿಯಾಗಿದ್ದ ಖಾಸಗಿ ಮಾರುಕಟ್ಟೆ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯಿಂದ ಬಂದಾಗಿದ್ದ ಸರ್ಕಾರಿ ಎಪಿಎಂಸಿ ಮಾರುಕಟ್ಟೆ. ಸರ್ಕಾರದಿಂದ ಜೈ ಕಿಸಾನ್ ಮಾರುಕಟ್ಟೆ ಟ್ರೇಡಿಂಗ್ ಲೈಸೆನ್ಸ್ ಅನ್ನ ರದ್ದು ಹಿನ್ನೆಲೆ ಮತ್ತೆ ಎಂದಿನಂತೆ ವಹಿವಾಟು ಶುರು ಮಾಡಿದ ಸರ್ಕಾರಿ ಸ್ವಾಮ್ಯದ ಎಪಿಎಂಸಿ ಮಾರುಕಟ್ಟೆ. ಇಂದಿನಿಂದ ಮತ್ತೆ ಗೋವಾ, ಮಹಾರಾಷ್ಟ್ರ ಸೇರಿ ಬೇರೆ ಬೇರೆ ರಾಜ್ಯಗಳಿಗೆ ತರಕಾರಿ ಸಪ್ಲೈ ಆರಂಭ. ನಿತ್ಯ ಗೋವಾಕ್ಕೆ 80 ಲಾರಿಗಳಲ್ಲಿ ತರಕಾರಿಗಳನ್ನು ಸಪ್ಲೈ ಮಾಡಲಾಗ್ತಾ ಇತ್ತು. ಸರ್ಕಾರಿ ಎಪಿಎಂಸಿ ಶುರುವಾಗಿದ್ದಕ್ಕೆ ರೈತರಿಂದ ಸ್ವಾಗತ ಕೋರಲಾಗ್ತಾ ಇದೆ. ಜೈ ಕಿಸಾನ್ ಮಾರುಕಟ್ಟೆಯಲ್ಲಿ ರೈತರ ಮೇಲೆ ದಬ್ಬಾಳಿಕೆ ಆಗ್ತಿತ್ತು. ಸರ್ಕಾರಿ ಮಾರುಕಟ್ಟೆಯಿಂದ ರೈತರಿಗೆ ಹೆಚ್ಚು ಲಾಭ ಆಗಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅಣ್ಣ,
ಓಕೆ.
ಅಲ್ಲೇ ಮಾರ್ಕೆಟ್ಗಿಂದ್ರೆ ಇಲ್ಲಿ ಮಾರ್ಕೆಟ್ ಚಲೋ ಐತ್ರಿ. ಹಾಂ, ಅಲ್ಲೇ ಗಜರಿ ಏನಾಗೋದು 200, 220 ಹಿಂಗೆ ಮಾರೋದ್ರಿ.
ಹ್ಞೂ, ಬರೋಬರ್ ಬಿಡು.
ಇಲ್ಲಿ ಅದಕ್ಕಿಂದ್ರೆ ಚಲೋ ಮಾರಾದಿದ್ರಿ 400, 4.5, 500. ಮತ್ತು ಅಲ್ಲಿಕ್ಕಿಂದ್ರೆ ನಮ್ಮ ರೈತರಿಗೆಲ್ಲ ಇಲ್ಲಿ ಅಲ್ಲಿಕ್ಕಿಂದ್ರೆ ಚಲೋ ಹೆಲ್ಪ್ ಆಗತ್ತೈತ್ರಿ ಇಲ್ಲಿ.
ಇಲ್ಲಿ ಯಾವ ವ್ಯಾಪಾರ ಹೆಂಗೆ ಆಗತೈತಿ ಈಗ?
ಹಾಂ ರೀ,
ವ್ಯಾಪಾರದ ಯಾವ ರೀತಿ ಆಗತೈತಿ?
ವ್ಯಾಪಾರ ಚಲೋ ಆಗತೈತ್ರಿ.
ಇಲ್ಲ ಇಲ್ರಿ ಸರ್, ಮಾತಾಡ್ತಾರೆ.
ವ್ಯಾಪಾರ ಚಲೋ ಆಗತೈತ್ರಿ, ಅಲ್ಲಿಕ್ಕಿಂದ್ರೆ ಚಲೋ ಆಗತೈತೆ, ಹಂಗೇನಿಲ್ಲ. ಅಲ್ಲಿ ಹೊರ್ಗಿನ ಮಾಲ ಭಾಳ ಬರೋದು ರೀ, ಇಲ್ಲೇನು ಅಷ್ಟು ಮಾಲ ಹೊರ್ಗಿನ ಮಾಲ್ ಬರವಾತ್ರಿ. ನಮ್ದು ಕ್ಯಾರೆಟ್ ಇದೆ.
ಇಲ್ಲಿ ಖರೀದಿಗೆ ಎಲ್ಲಿಂದ ಬರತ್ತಾರೆ ಖರೀದಿ?
ಖರೀದಿ ಬರತ್ತಾರ ರೀ, ಗೋವಾ ಮತ್ತು ಮಹಾರಾಷ್ಟ್ರ ಆ ಕಡೆ ಈ ಕಡೆ ಬರತ್ತಾರ, ಒಟ್ಟು ಬರತ್ತಾರ ರೀ.
ಹಾಂ,
ಅಂದ್ರೆ ಹೊರಗಿನ ಮಾಲ್ ಬರವಲ್ತು, ನಿಮ್ಮ ಮಾಲ್ ಇಲ್ಲಿ ಹೊರಗೆ ಹೊಂಟೈತಿ
ಹಾಂ, ನಮ್ಮ ಮಾಲ್ ಚಲೋ ಹೊಂಟೈತ್ರಿ ಇಲ್ಲಿ.
ಅಲ್ಲಿ ಏನು ರೇಟ ಹೋಗ್ತೈತೆ ನಿಮ್ದು? ಏನು ನೀವು ಏನು ಬೆಳಿತೀರಾ?
ಏನು ರೀ, ನಾವು ಗಜ್ರಿ ಅಲ್ಲಿ 250, 30, 20, 200 ಹಿಂಗೆ ಹೋಗ್ತೈತೆ ರೀ.
ನೀವು ಏನು ಬೆಳಿತೀರ ಏನು ಹೊಲ್ದಾಗ? ಅಲ್ಲಿ ಏನು ರೇಟ್ ಹೋಗ್ತೈತೆ ರೀ ಗಜ್ರಿ? ಇಲ್ಲಿ
ಇಲ್ಲಿ 400, 4.5, 500 ಅದು ಹೊಂಟೈತೆ ರೀ. ಚಲೋ ಹೊಂಟೈತೆ, ಎಲ್ಲ ಹೆಲ್ಪ್ ಆಗತ್ತೆ, ಮಸ್ತ್ ಚಲೋ ಆಗತ್ತೆ.
ಒಟ್ಟು ರೈತರಿಗೆಲ್ಲ ಹೆಲ್ಪ್ ಆಗೈತೆ. ಓಕೆ, ನಿಮ್ಮ ಹೆಸರು
ನಮ್ಮ ಹೆಸ್ರು ಕೃಷ್ಣ ಬುದ್ಧಿಗೊಪ್ಪ.
ಹೇಳ್ರಿ.
ಹೇಳ್ರಿ.
ನಮಗೆ APMC ಬಂದರೆ ಎಲ್ಲ ರೈತರು ಸುಖ ಆಗೈತೆ. APMC ಅಂದ್ರೆ ಏನೈತ್ರಿ, ನಮಗೆ ಪ್ರಾಬ್ಲಮ್ ಏನಾಗಿತ್ತಂದ್ರೆ ಹೊರಗಿನ ಮಾಲ್ ಇಲ್ಲಿ ಕಮ್ಮಿ ಬರ್ತೈತಿ, ರೈತರ ಮಾಲ ನಮ್ಗೆ ಇಲ್ಲಿ ಜಾಸ್ತಿ ಸೇಲ್ ಆಗೈತ್ರಿ. ಅದೇನು ತೊಂದರೆ ಇಲ್ಲ ನಮ್ಮ ರೈತರ. ಒಂದೇನಂದ್ರೆ ರೀ, ಇಲ್ಲಿ APMC ಯಾಕೆ ಬೇಕಾಗಿತ್ತು ಅನ್ನೋದು ಒಂದೇ ಕಾರಣ, ಇಲ್ಲಿ ಸರ್ವಾಧಿಕಾರ ಕಡಿಮೆ ಐತಿ. ಅದು ಒಂದು ಭಾಳ ಇಂಪಾರ್ಟೆಂಟ್ ಐತಿ ಇಲ್ಲಿ. ಯಾಕಂದ್ರೆ ನಾವು ರೈತರಿಗೆ ಏನೇ ಲಾಸ್ ಆದ್ರೂ ಏನೇ ಪ್ರಾಬ್ಲಮ್ ಆದ್ರೂ ನಾವು APMCಗೆ ಕಂಪ್ಲೇಂಟ್ ಮಾಡ್ಬೋದು. ಅಲ್ಲಿ ಜೈ ಕಿಸಾನಲ್ಲಿ ಹಂಗಿಲ್ಲ, ಸರ್ವಾಧಿಕಾರ. ರೈತರ ಮಕ್ಕಳು ರೈತರಾಗೇ ಉಳಿತಾರೆ, ದಲ್ಲಾಲ್ ಮಕ್ಕಳು ದಲ್ಲಾಲೇನ ಮಾಡ್ಬೇಕು, ಹಮಾಲಿ ಮಾಡೋರ್ ಮಕ್ಕಳು ಹಮಾಲಿನ ಮಾಡ್ಸ್ಯಾರ ಅಲ್ಲಿ. ಹೊಸ ರೈತರ ಮಕ್ಕಳಿಗೆ ಮತ್ತೊಂದು ಅವಕಾಶ ಸಿಕ್ಕಿಲ್ಲ ಅಲ್ಲಿ. ಅದಕ್ಕೆ ಇಲ್ಲಿ ನಿರುದ್ಯೋಗ ಯುವಕರಿಗೆ ಏನೈತೆ, ಹೊಸ ಹೊಸ ಯುವಕರಿಗೆ ಇಲ್ಲಿ ಸ್ವಂತ ಬೇಕಾದ್ರೆ ಅವರ ಒಂದು ಕಾರ್ಕುಣಿಕೆ ಮಾಡ್ಬೋದು. ಇವತ್ತು ಕಾರ್ಕುಣಿಕೆ ಮಾಡಿ 2 ವರ್ಷದಾಗ ಅವ ಏನೋ ಒಂದು ದಲ್ಲಾಳಿ ಅಂಗಡಿ ಹಾಕ್ಬೋದು, ಇಲ್ಲ ಹೊಸ ಪರ್ಮಿಷನ್ ತೊಗೊಂಡು ಅವ ಒಬ್ಬ ದಲ್ಲಾಳ ಆಗ್ಬೋದು. ಅಲ್ಲಿ ಹಂಗಿಲ್ಲ. ಅಲ್ಲಿ ಹೆಂಗಂದ್ರೆ ಮಲತಾಯಿ ಧೋರಣೆ ಜಾಸ್ತಿ ಐತೆ ಜೈ ಕಿಸಾನ್ ಒಳಗೆ. ನಮ್ಗೆ ಒಂದು ಸಮಸ್ಯೆ ನಾ ರೈತರಿಗೆ ಏನಾಗೈತೆ ರೀ ಸರ್, ಮೊದಲೇ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಗೊಬ್ಬರ ಸಿಗ್ತಿಲ್ಲ, ನಮ್ಮ ಹಸುಗಳಿಗೆ ಹಿಂಡಿ ಇಲ್ಲ ಅಲ್ಲಿ. ಇಲ್ಲಿ ಏನೈತಿ, APMC ಒಳಗೆ ಬಂದ್ರೆ ಎಲ್ಲ ಸಿಗ್ಬೋದು ನಮ್ಗೆ. 100ಕ್ಕೆ ಯಾಕೆ 100 99% ನಮ್ಗೆ ಇಲ್ಲಿ ನಾವು ರೈತರು ಏನೈತಿ, ನಮ್ಮ ಮಾಲ್ ಖರೀದಿ ಮುಗಿಸೋದು ಅಂತಾರ. ನಾವು ಹೋದ್ನಾಗ ನಮ್ಗೆ ಗೊಬ್ಬರ ಸಿಗ್ತೈತಿ. ಸೆಕೆಂಡ್ ನಮಗೆ ಏನೈತಿ, ಯಾವುದೋ ಹಸು ಏನಾಯ್ತು ಹಿಂಡಿ ಸಿಗ್ತೈತಿ. ನಮ್ಮ ರೈತರು ಬೇಕಾದ ಅದು ಭಾಳ ಇಂಪಾರ್ಟೆಂಟ್, ಅದು ಭಾಳ ಇಂಪಾರ್ಟೆಂಟ್ ಐತಿ. ಮತ್ತೆ ಏನೈತೆ ಅಂದ್ರೆ ಇಲ್ಲಿ ಹೊಸ ರೈತರು ಹುಡುಗರಿಗೆ ಒಂದು ಅವಕಾಶ ಸಿಗ್ತೈತೆ ಅನ್ನೋದು ಒಂದು ಎಲ್ಲರಿಗೂ ವಿಶ್ವಾಸ ಐತಿ. ಮತ್ತೆ ಇಲ್ಲಿ APMC ಬಂದ್ರೆ ಏನು ತೊಂದರೆ ಆಗಿಲ್ಲ, ಎಲ್ಲ ಮಾಲ್ ಮಾರಾಕತೈತಿ.
ಏನು ಮಾರ್ಕೆಟ್ ಹೆಂಗದ? ಅವ್ರು ಹೆಂಗೆ ಮಾರ್ಕೆಟಿಂಗ್ ಹೆಂಗೆ?
ಮತ್ತೆ ಇಲ್ಲಿ ಏನೈತಿ, ಓಪನ್ ರೇಟ್ ಗುರ್ತಾಗೈತಿ ನಮ್ಗೆ.
ಹಾಂ,
ಅಲ್ಲಿ ರೇಟ್ ಸಿಕ್ಕಿಲ್ಲ, ಯಾಕಂದ್ರೆ 50% ಹೊರಗಿನ ಮಾಲ ಬಂದೈತಿ. ರೈತರು 50% ಮಾಲ್ ಬಂದ್ರೆ ಹೊರಗೆ ದಲ್ಲಾಳ್ರ ಅಲ್ಲಿ
ಇಲ್ಲೇನು ಬರೀ ರೈತರ ಮಾಲ ಬರ್ತೈತೆ
ರೈತರ ಮಾಲ್ ಐತ್ರಿ, ರೈತರ ಮಾಲ್ ಐತ್ರಿ. ನಾವು ನಾಳೆ ಹಿಂದೆ ನಾಳೆ ರೈತರ ಮಾಲ್ ಬಿಟ್ಟು ಏರಿ ಇಲ್ಲಿ ದಲ್ಲಾಳ್ರ ಹತ್ರ ಹೊರಗಿನ ಮಾಲ್ ತರಿಸ್ರೆ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತೇವೆ. ಅಲ್ಲಿ ಸ್ಟ್ರೈಕ್ ಮಾಡೋ ಅವಕಾಶ ಇಲ್ಲ. ಇದು ನಮ್ದು ಹೆಂಗಂದ್ರೆ ನಾವು ಒಂದು ಸರ್ಕಾರ ಮನವಿ ಕೊಡ್ಬೋದು, ಇಲ್ಲ ಇಲ್ಲಿ ಕಾರ್ಯದರ್ಶಿ ಅವ್ರಿಗೆ ಮನವಿ ಕೊಡ್ಬೋದು, ಇಲ್ಲ ಇವರ ನಮ್ಮ ಅಧ್ಯಕ್ಷರು ನೋಡ್ಕೊಂಡು ಕಳ್ಸಿದ್ರೆ ಒಂದು ಮನವಿ ಕೊಟ್ಟು ನಾವು ಸ್ಟ್ರೈಕ್ ಮಾಡ್ಬೋದು. ಅಲ್ಲಿ ಏನು ಸ್ಟ್ರೈಕ್ ಮಾಡೋ ಅವಕಾಶ ಇಲ್ಲ, ಯಾಕ ಸ್ವಂತ ಮಾರ್ಕೆಟ್ ಅವರು.
ಕಮಿಷನ್ದಲ್ಲಿ ಹೆಂಗಿತ್ತು ಅಲ್ಲಿ? ಕಮಿಷನ್ದಲ್ಲಿ ಹೆಂಗೆ?
ಅಲ್ಲಿ ಕಮಿಷನ್, ಇಲ್ಲಿ ಕಮಿಷನ್ ಏನು
ಇಲ್ಲಿ ಮಟ್ಟ ಏನು ಕಮಿಷನ್ ಯಾರು ತೊಗೊಂಡಿಲ್ಲ.
ಬಟ್ ಅಲ್ಲಿ ತಗೋತೀವಿ.
ಇನ್ನು ಮುಂದೆ ಅಲ್ಲಿ 8% ತೊಗೊಂಡಾರಲ್ಲ ಕಮಿಷನ್. ಕಮಿಷನ್ ನಮ್ಮ 3 ವರ್ಷ ತೊಗೊಂಡಾರ. ಇಲ್ಲಿ ಮಟ್ಟ ಇಲ್ಲಿ ಏನು ಕಮಿಷನ್ ತೊಗೊಂಡಿಲ್ಲ. ಇನ್ನು ಮುಂದೆ ಏನು ಮಾಡ್ತಾರೆ ಗುರ್ತಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾಲಕೃಷ್ಣ, ಇಸ್ಲಾಂಪುರ ರೈತರು ನಾವೆಲ್ಲರೂ, ಎಲ್ಲರೂ ಇಸ್ಲಾಂಪುರದಾರ್ರಿ. ಮತ್ತು ಇನ್ನ ಮೀಡಿಯಾದವ್ರಿಗೆ ಇನ್ನೂ ಒಂದು ವಿನಂತಿ, ಯಾರ ಬಂದು ಸ್ಟ್ರೈಕ್ ಮಾಡ್ತಾರೋ ಅವ್ರದ್ದು ಕೇಳೋಕಿತ್ತು, ನೀವು ಹಳ್ಳಿ ಹಳ್ಳಿ ಹೋಗಿ, ಪ್ರತಿ ಹಳ್ಳಿ ಹಳ್ಳಿ ಹೋಗಿ ರೈತರ ಆಹ್ವಾನ ತಗೋರಿ. ಆಹ್ವಾನ ಯಾಕೆ ತಗೋರಿ ಅಂದ್ರೆ ರೈತರದ ನೀವು ಹಳ್ಳಿ ಹಳ್ಳಿ ತೊಗೊಂಡ್ರೆ ಆತ ಸಿಗ್ತೈತಿ. ಎಲ್ಲೋ ಸಿಟಿ ಒಳಗೆ ಬಂದು ಎಲ್ಲೋ ಸ್ಟ್ರೈಕ್ ಮಾಡಿ ಯಾರೋ ದುಡ್ಡು ಕೊಟ್ಟು ಕರ್ಸೋದು ಬೇಕಾಗಿಲ್ಲ. ನೀವು ಪ್ರತಿ ಹಳ್ಳಿಗೆ ಹೋಗಿ ಕಲೆಕ್ಟ್ ಮಾಡ್ರಿ ಮಾಹಿತಿ.
ಅವ್ರೇನು ತೊಗೊಂಬಂದಾರ ಸರ್?
APMC ಯಾವ ರೈತ 100ಕ್ಕೆ 90% ರೈತ APMC ವಯಸ್ಸಾನ.
ನೀವು ಏನು ತೊಗೊಂಡು ಬಂದಿರಿ ಇಲ್ಲಿ ಮಾಲ್?
ಇವತ್ತು ನಮ್ಮದು ಬೆನಸೈತ್ರಿ, ನಾವು ರೈತರು ಅದಾವು, ಗಾಡಿನೂ ಐತ್ರಿ, ನಾವು ಗಾಡಿನೂ ಅದಾವ್ರಿ.
ರೇಟ್ ಏನಂತ
ನಾವು ರೈತರು 90 ಅವ್ರ ರೇಟ್ ಇವತ್ತು ನೋಡ್ರಿ.
ರೇಟ್ ಏನು ರೇಟ್ ಏನು
ಇವತ್ತು ಬಜಾರ ಲಾಸ್ಟ್ ಬಜಾರ್ ರವಿವಾರ ಲಾಸ್ಟ್ ಬಜಾರ್ ಅಂತ ಏನೈತಿ, ಬೆನಸ ಇಲ್ಲಿ ಮಟ್ಟ 300 ಹೋಗಿದ್ದು, ಇವತ್ತು ಒಂದು ಸ್ವಲ್ಪ ಕಡಿಮೆ ಆಗೈತಿ. ಯಾಕೆ ಕಡಿಮೆ ಐತಿ? ಇವತ್ತು ಅಮಾಸೆ ಪ್ಲಸ್ ಪಾಯಿಂಟ್ ಅಂದ್ರೆ ಅಮಾಸೆ. ಇವತ್ತು ಮಾನ್ಯ ದಸರಾ ಸಂಬಂಧ ಅಮಾಸೆ, ಅದಕ್ಕೋಸ್ಕರ ಮತ್ತು ಒಂದು ಸ್ವಲ್ಪ ವ್ಯಾಪಾರಸ್ಥರು ಕಡಿಮೆ ಅದಾರ. ನಮ್ಗೆ ಗುರ್ತೈತಿ ಇದನ್ನ ಎಲ್ಲ ಕಡೆ ಐತ್ರಿ ಇದು.
ಹೆಸರು,
ಹಬ್ಬ ಇತ್ತಂದ್ರೆ ಅವತ್ತು ಅಮಾಸೆ ಇತ್ತಂದ್ರೆ ಒಂದು ಸ್ವಲ್ಪ ಎಲ್ಲ ಕಡೆ ರೇಟ್ ಕಡಿಮೆ ಸಿಗ್ತೈತಿ, ಅದೇನು ತೊಂದರೆ ಇಲ್ಲ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು, ನಾವು ಕಮಿಷನ್ ನೋಡ್ರಿ ಇನ್ನ ನಾವು
ಇಲ್ಲ ಇಲ್ಲ, ನಿಮ್ಮ ಹೆಸರು?
ನಮ್ಮ ಹೆಸರು ಬಾಲಕೃಷ್ಣ ಅಂತ, ಇಸ್ಲಾಂಪುರ ರೈತ್ರಿ. ಬಾಲಕೃಷ್ಣ ಆದ್ರೂ ಬಾಳ ಸತಿ ಕರೀತಾರೆ.
ಇವತ್ತು ನಾವು ಏನು ನಮ್ಮ ಬೆಳಗಾವಿ APMCಯಲ್ಲಿ ನಾವು ಹಲವಾರು ನಮ್ಮ ವಕೀಲರು, ನಾವೆಲ್ಲ ಮುಖಂಡರು ಇವತ್ತೆಲ್ಲ ವೀಕ್ಷಣೆ ಮಾಡಿದೀವಿ. ರೈತರ ಭಾಳ ಇವತ್ತು ಖುಷಿಯಾಗಿದಾರ. ಯಾಕಂದ್ರೆ APMCಯಲ್ಲಿ ವ್ಯಾಪಾರ ಚಟುವಟಿಕೆ ನಡಿಬೇಕು ಅನ್ನುವಂಥದ್ದು ಇವತ್ತು ಸಾವಿರಾರು ಮಂದಿ ರೈತರ ಅಭಿಪ್ರಾಯವನ್ನು ಕೂಡ ನಾವು ವೀಕ್ಷಣೆ ಮಾಡಿದೀವಿ. ಇವತ್ತು ರೈತರು ಭಾಳ ಖುಷಿ ಆಕೈತಿ. ಯಾಕಪ್ಪ ಅಂದ್ರೆ ಅಲ್ಲಿ ಕಾಶಿಕರ್ ಇರ್ತಕ್ಕಂಥ ಬಾಜಿ ಮಾರ್ಕೆಟ್ ಒಳಗೆ ಅವರ ಬೇರೆ ಕಡೆದ ಹೊರಗಡೆ ಮಾಲ್ ತರಿಸ್ತೀರ, ಇಲ್ಲಿ ಇರ್ತಕ್ಕಂಥ ರೈತರಿಗೆ ಹೀಗಾಗಿ ಬೆಲೆ ಸಿಗ್ತಿರ್ಕಿಲ್ಲ.
ಇವತ್ತ ಇಲ್ಲೇನು APMC ಒಳಗೈತಿ, ಇಲ್ಲಿ ಯಾವ ಕೂಡ ಹೊರಗಡೆ ಬೇರೆ ರಾಜ್ಯದಲ್ಲಿ ಯಾವು ಕೂಡ ಮಾಲ್ ಬರೋದಿಲ್ಲ. ಇಲ್ಲಿ ಭಾಗದ ರೈತರ ಮಾಲ್ ಬರ್ತೈತಿ, ಇಲ್ಲಿ ರೈತರಿಗೇನ ಯೋಗ್ಯವಾದ ರೇಟ್ ಸಿಗ್ತೈತಿ ಅನ್ನುವಂಥದ್ದು ಸಾವಿರಾರು ರೈತರ ಅಭಿಪ್ರಾಯ ಐತಿ. ದಯವಿಟ್ಟು ಇವತ್ತು ರಾಜ್ಯ ಸರ್ಕಾರ ಇರಲಿ, ಜಿಲ್ಲಾಡಳಿತ ಇರಲಿ, ಯಾವುದಕ್ಕೂ ಮಣಿದ ಇವತ್ತು ಸರ್ಕಾರದ 90 ಎಕರೆ ಒಳಗೆ ಆಸ್ತಿ ಒಳಗೆ ಏನೈತಿ ಇವತ್ತು ಇದನ್ನ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಸರ್ಕಾರದ ಯಾಕಪ್ಪ ಅಂದ್ರೆ ಸರ್ಕಾರದ ಅಷ್ಟೇ ಅಲ್ಲ, ಇವತ್ತು ರೈತರ ಆಸ್ತಿ, ರೈತರ ಉದ್ಧಾರಕ್ಕಾಗಿ ದಿನ ಬೇಕಂದ್ರೆ ಅಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರಿಗೆ ಹೊಸ 100 ಕಟ್ಟಡಗಳನ್ನು ಕಟ್ಟಿ ಇನ್ನ 50 ಕೋಟಿ ಖರ್ಚು ಮಾಡಿ ಆಗೋತಕ್ಕ ಅವರಿಗೆ ವ್ಯಾಪಾರ ಚಟುವಟಿಕೆ ಅವಕಾಶ ಮಾಡಿಕೊಟ್ನು. ದಯವಿಟ್ಟು ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ರೈತರಿಗೆ ಅಲ್ಲಿರ್ತಕ್ಕಂಥದ್ರಿಂದ ನೀವು ಹೊರಗಡೆ ಮಾಲ್ ತರೋದ್ರಿಂದ ಇಲ್ಲಿ ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆ ರೈತರಿಗೆ ಅನುಕೂಲ ಆಗತ್ತಿಲ್ಲ ಅಂತೇಳಿ ಸಾಕಷ್ಟು ರೈತರಿಗೆ ವಿರೋಧ ಐತಿ. ದಯವಿಟ್ಟು ಇವತ್ತು ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಅವರು ವಿಶೇಷವಾಗಿ ಇವತ್ತು APMCಯನ್ನು ಇನ್ನೂ 100 ಪಟ್ಟು ಬೆಳೆಸಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ಬೇಕಂತೇಳಿ ಇವತ್ತು ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.